ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಸೈಡೆಲ್ಲ ಕ್ಲೀನ್ ಮಾಡಿ ತೊಳೆದು ಎಲ್ಲ ನೀಟಾಗಿ ಸೈಡ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬರೀ ಟೊಮೊಟೊ ಖಾರ ಪುಡಿ ಹಾಕಿ ಗೊಜ್ಜು, ಟೊಮೊಟೊ ಗೊಜ್ಜು ಮಾಡೋಣ ಬನ್ನಿ, ಅದನ್ನು ಹಚ್ಕೊಳ್ಳೋಣ. ಟೊಮೊಟೊ ಗೊಜ್ಜು ಇದು ಡಿಫ್ರೆಂಟಾಗಿರುತ್ತೆ. ಎಲ್ಲ ಎಷ್ಟೋ ಜನ ತುಂಬ ತುಂಬ ವೆರೈಟೀಸಲ್ಲಿ ಮಾಡಿದ್ದಾರೆ. ನಾನು ಕೂಡ 2-3 ಗೊಜ್ಜು ಮಾಡಿದ್ದೀನಿ. ಇದು ಗೊಜ್ಜಲ್ಲ, ಇದು ಬಂದು ಹಸಿ ಗೊಜ್ಜಲ್ಲ, ಇದು ಹಾಗೆ ಮಾಡೋದು ಚೆನ್ನಾಗಿರುತ್ತೆ. ತಿಂತಾಯಿದ್ರೆ ತಿನ್ನಬೇಕು ಅನಿಸುತ್ತೆ. ಸಾಯಂಕಾಲ ಡ್ಯೂಟಿ ಮುಗಿಸ್ಕೊಂಡು ಬಂದವ್ರಿಗೆ ಬೇಗ ಮಾಡಲಿಕ್ಕೆ ಇದು ಚೆನ್ನಾಗಿರುತ್ತೆ. ಎಲ್ಲರೂ ಒಂದೊಂದು ಥರ ಮಾಡ್ತಾರೆ ಟೊಮೊಟೊದಲ್ಲಿ, ನಾನೇ ಒಂಥರ ಮಾಡ್ತೀನಿ. ಇದಾಯಿತು, ಒಗ್ಗರಣೆಗೆ ಹಾಕೊಳ್ಳೋಣ. ಸ್ಟವ್ ಇಟ್ಕೊಂಡಿದ್ದೀನಿ, ಒಲೆ ಹಚ್ಚು. ಬಾಣಲಿ ಕಾಯಿಲಿ. ಕೆಲವು ಸಮಯದಲ್ಲಿ ಇದೆಲ್ಲ ಹೋಟೆಲಿಗೆ ಹೋಗಿ ತಿನ್ನೋದಕ್ಕಿಂತ ಇದು ಉತ್ತಮ ಅಲ್ವಾ? ಮನೇಲಿ ಮಾಡ್ಕೋಬೇಕು.
ಮನೇಲಿ ತರಕಾರಿ ಇಲ್ಲ, ಜಾಸ್ತಿ ಏನಿಲ್ಲ ಅಂದರೆ ಈ ಥರ ಮಾಡ್ಕೋಬೇಕು. ಎಣ್ಣೆ ಹಾಕೋತಾಯಿದ್ದೀನಿ, 2 ಸ್ಪೂನಷ್ಟು ಹಾಕೋತಾಯಿದ್ದೀನಿ. ಒಂದು 6 ಟೊಮೊಟೊ ತೊಗೊಂಡಿದ್ದೆ ನಾನು. ಇದು ಸ್ಟೀಲ್ ಬಾಣಲಿ, ತಳ ಹಿಡಿಯುತ್ತೆ, ಸ್ವಲ್ಪ ಸ್ಲೋ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಿಲಿ. ಸಾಸಿವೆ ಹಾಕಿ 1 ಸ್ಪೂನ್ ಬೇಕು, ಸಾಸಿವೆ ಜಾಸ್ತಿ ಇರಲಿ, ಚೆನ್ನಾಗಿರುತ್ತೆ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮೆಣಸಿನ್ಕಾಯಿ ಹಾಕ್ಕೊಂಡೆ 3, ಕರಿಬೇವು. ಈಗ ಟೊಮೊಟೊ ಹಾಕೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಬಿಡೋಣ, ಯಾಕೆಂದರೆ ಸ್ವಲ್ಪ ಬೇಗ ಬೇಯುತ್ತೆ ಉಪ್ಪು ಹಾಕೊಂಡು. ನಾವೇನು ನೀರು ಹಾಕೋದು ಬೇಕಾಗೇ ಇಲ್ಲ, ಇದೇ ನೀರು ಬಿಟ್ಕೊಡುತ್ತೆ ಟೊಮೊಟೊ. ಅದೇ ಹುಳಿ ಟೊಮೊಟೊ ಹಾಕಬೇಕು, ಟೇಸ್ಟ್ ಚೆನ್ನಾಗಿರ್ತದೆ.
ಅದು ಸ್ವಲ್ಪ ಹೊತ್ತು ಬೇಯಲಿ. ಅದಕ್ಕೆ ಒಂದು ಪ್ಲೇಟ್ ಮುಚ್ಚುವ. ಬೆಳ್ಳುಳ್ಳಿ ಹಾಕಿಲ್ಲ, ಈರುಳ್ಳಿ ಹಾಕಿಲ್ಲ, ಏನೂ ಹಾಕಿಲ್ಲ. ಬರೀ ಕರಿಬೇವು, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಎಣ್ಣೆ, ಉಪ್ಪು, ಸ್ವಲ್ಪ ಇವಾಗ ಖಾರ ಪುಡಿ ಹಾಕೋಣ. ಒಂದು ಸ್ಪೂನ್ ಸಾಕು ಖಾರ ಪುಡಿ. ಆರಾಮಾಗಿ 3 ಜನ ಊಟ ಮಾಡ್ಬೋದು. ಅದನ್ನು ಡೈಲಿ ಸ್ವಲ್ಪ ಹೊತ್ತು ಮುಚ್ಚಿ ಬಿಟ್ಬಿಡೋಣ. ಈಗ ನೋಡುವ. ಬೇಗ ಒಂದು 10 ನಿಮಿಷದಲ್ಲಿ ಆಗುತ್ತೆ ಇದು. 10-15 ನಿಮಿಷನೂ ಬೇಡ, 15 ನಿಮಿಷನೂ ಬೇಡ, ಬೇಗ ಆಗುತ್ತೆ. ನೀರೇನು ಹಾಕೋದು ಬೇಡ, ಚೆನ್ನಾಗಿರಲ್ಲ ಅದು. ಈ ಥರನೇ ಮಾಡ್ಕೋಬೇಕು, ಈ ಥರ. ಬಿಸಿ ಅನ್ನಕ್ಕೆ ತಿಂದರೆ ಒಳ್ಳೆ ಊಟ. ಚಿಕನ್ನು ಬೇಡ, ಏನು ಬೇಡ. ಈಗ ಸಿಮ್ ಮಾಡೋಣ ಸ್ವಲ್ಪ ಹೊತ್ತು. ನಿಧಾನಕ್ಕೆ ಇನ್ನೊಂದು ಸ್ವಲ್ಪ ಕುಕ್ಕಾಗಲಿ. ಆಗೋಯ್ತು. ಮುಚ್ಚುವ ಇನ್ನೊಂದು 5 ನಿಮಿಷ. ಈಗ ಸ್ವಲ್ಪ ನೋಡ್ಕೊಳ್ಳುವ. ನೋಡಿ ಆಗಿದೆ. ಟೊಮೊಟೊ ತೊಕ್ಕು ಆಯಿತು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ಮುಗೀತು. ಈಗ ಸ್ಟವ್ ಆಫ್ ಮಾಡು, ಮುಗೀತು. ಬಿಸಿ ಬಿಸಿ ಅನ್ನ, ಬಡವ್ರ ಮನೆ ಬಾದಾಮಿ ಥರ ಇದೆ ಊಟ ಇವತ್ತು, ಸಖತ್ತಾಗಿರುತ್ತೆ, ನೋಡೋಣ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕೋಬೇಕು. ಅಂದರೆ ಜಾಸ್ತಿ. ತುಂಬ ಚೆನ್ನಾಗಿದೆ. ಇದನ್ನು ಮಾಡಿಕೊಂಡ್ರೆ ಒಂದು ವಾರ ಮಡಿಕೋಬೋದು, ಏನು ವೇಸ್ಟ್ ಆಗಲ್ಲ. ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೆಗಳಲ್ಲೂ, ಚೆನ್ನಾಗಿರುತ್ತೆ. ಇದನ್ನು ತುಂಬ ಚೆನ್ನಾಗಿರುತ್ತೆ, ಊಟದ ಜೊತೆಗೆ ತುಂಬ ಸಖತ್ತಾಗಿರ್ತದೆ. ಆಮ್ಲೆಟ್ ಇದೆ, ಸೌತೆಕಾಯಿ ಇದೆ. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಇವಾಗ ಬಿಸಿ ಬಿಸಿ ಊಟ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ದಯವಿಟ್ಟು ಮಿಸ್ ಮಾಡಬೇಡಿ, ಈ ವಿಡಿಯೋನ ಕೊನೆ ತನಕ ನೋಡಿ. Thank you, ಧನ್ಯವಾದ.
Thank you.